ಬಾಗಲಕೋಟೆ ಪುಂಡ ಪೋಕಿರಿ ಬೈಕ್ ಸವಾರರಿಗೆ ಪೊಲೀಸರು ಇದೀಗ ಶಾಕ್ ಕೊಟ್ಟಿದ್ದಾರೆ ಕರ್ಕಶ ಶಬ್ದ ಉಂಟು ಮಾಡುವ ಡಿಫೆಕ್ಟಿವ್ ಸೈಲೆನ್ಸ್ ಅನ್ನ ನಾಶ ಮಾಡುವಂತೆ ಹದಿನಾರು ಬೈಕ್ ಮಾಲೀಕರಿಗೆ ದಂಡ ಸಹಿತ ಸೈಲೆನ್ಸರ್ ನಾಶ ಮಾಡಲಾಗಿದೆ ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಘಟನೆ ನಡೆದಿದ್ದು ನಗರದ ವಿದ್ಯಾಗಿರಿಯ ಕಾಲೇಜು ವೃತ್ತದಲ್ಲಿ ಬೈಕ್ ಕಡ ಸೈಲೆನ್ಸರ್ ತೆಗೆಸಿ ರಸ್ತೆ ಮೇಲೆ ಸಾಲಾಗಿ ಇರಿಸಿ ಜೆಸಿಬಿಯಿಂದ ನಾಶ ಮಾಡಲಾಗಿದೆ ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಪಾಲಿಸದ ಹಿನ್ನೆಲೆ ಹದಿನಾರು ಬೈಕ್ಗಳ ಸೈಲೆನ್ಸರ್ ನಾಶಪಡಿಸಿದ್ದಾರೆ ಪೊಲೀಸರು ಸಾರ್ವಜನಿಕರ ಶಾಂತಿಗೆ ಭಂಗ ತರುವ ಹಾರನ್ ಸೈಲೆನ್ಸರ್ ಹಾಕುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಿದ್ದಾರೆ ಯುವ ಸೈಲೆನ್ಸರ್ಗಳು ಏನು ಕರಕಶ ಶಬ್ದಗಳನ್ನು ಉಂಟು ಮಾಡ್ತವೆ ಅಂತ ಡಿಫೆಕ್ಟಿವ್ ಸ ಸೈಲೆನ್ಸರ್ಗಳನ್ನು ನಾವು ಡಿಸ್ಟಾರ್ ಮಾಡಿದ್ದೀವಿ ಏನಪ್ಪ ಇದ್ರೆ ಮೆಸೇಜ್ ಅಂತಂದರೆ ನಾವು ವೆಹಿಕಲ್ಸ್ಗಳನ್ನ ಓಡಿಸಬೇಕಾದ್ರೆ ಏನು ನಮ್ಮದು ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಇದೆ ಅದರದ್ದು ಎಲ್ಲ ನಿಯಮಗಳನ್ನು ನಾವು ಪಾಲಿಸ್ಬೇಕಾಗ್ತದೆ ಎಷ್ಟೋ ಹುಡುಗರು ಅದನ್ನು ಲೋಕಲ್ ಮಾರ್ಕೆಟಲ್ಲಿ ಈ ಸೈಲೆನ್ಸರ್ಗಳನ್ನು ಚೇಂಜ್ ಮಾಡಿಬಿಟ್ಟು ಹೆಚ್ಚಿಗೆ ಶಬ್ದ ಮಾಡಿ ಕಿರಿಕಿರಿ ಉಂಟು ಮಾಡುವಂತಹ ಒಂದು ಪ್ರಯತ್ನವನ್ನು ಉಂಟು ಮಾಡ್ತಾ ಇದ್ರು ಅಂತಹ ಹದಿನಾರು ಬೈಕ್ಗಳನ್ನ ಪತ್ತೆ ಹಚ್ಚಿ ಹದಿನಾರು ಡಿಫೆಕ್ಟಿವ್ ಸೈಲೆನ್ಸರ್ಗಳನ್ನು ಇವತ್ತು ಡಿಸ್ಟ್ರಾಯ್ ಮಾಡಿದ್ದೀವಿ ಯಾರು ಹೇಳ್ತಾ ಇದ್ರು ಅದರಲ್ಲಿ ತುಂಬ ಕೋಸ್ತಿ ಕೋಸ್ತಿ ಸೈಲೆನ್ಸರ್ಗಳಿದ್ದಾವೆ ಅಂತ ಹೇಳ್ಬಿಟ್ಟು ಒಂದೊಂದು ಲಕ್ಷ ತನಕ ಸೈಲೆನ್ಸರ್ಗಳನ್ನು ಇದಕ್ಕೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಎಲ್ಲ ಯುವ ಮಿತ್ರರು ಆ ಥರ ಮಾಡಬಾರ್ದು ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಈ ಒಂದು ಗಾಡಿಗೆ ಇಂಥದ್ದೇ ಸ್ಪೆಸಿಮೆನ್ ಅಂತ ಇದ್ದಾವೆ ಅದನ್ನು ಪಾಲಿಸ್ಬೇಕು ಲೋಕಲ್ ಶಾಪ್ಗಳಲ್ಲಿ ಹೋಗಿ ಈ ಥರ ಹುಚ್ಚು ಹುಚ್ಚು ಥರ ಮಾಡಿದ್ರೆ ಪೊಲೀಸರು ನಿಗಾ ವಹಿಸ್ತಾ ಇದ್ದಾರೆ ಯಾರಾದರೂ ಸಾರ್ವಜನಿಕ ಶಾಂತಿಗೆ ತಮ್ಮ ವಾಹನಗಳ ಮೂಲಕ ಕಿರಿಕಿರಿ ಉಂಟು ಮಾಡಿದ್ರೆ ಬಾಗಲಕೋಟೆ ಜಿಲ್ಲಾ ಪೊಲೀಸಲ್ಲಿ ಅದ್ರ ಬಗ್ಗೆ ಹಗ್ಗಿನ ಕಣ್ಣಿಟ್ಟಿದ್ದೀವಿ ಈ ಬಗ್ಗೆ ಸೂಕ್ತ ಕ್ರಮವನ್ನು ತಗೊತೀವಿ ಮುಂದಿನ ದಿನಗಳಲ್ಲೂ ಸಹ ಅಷ್ಟೇ ನಾವು ಯಾರು ಈ ಥರ ಡಿಫೆಕ್ಟಿವ್ ಸೈಲೆನ್ಸರು ಅಥವಾ ಡಿಫೆಕ್ಟಿವ್ ಹಾರ್ನ್ಗಳನ್ನು ಯೂಸ್ ಮಾಡಿ ಸಾರ್ವಜನಿಕ ಶಾಂತಿಗೆ ಪಬ್ಲಿಕ್ ಪೀಸ್ಗೆ ಯಾರು ತೊಂದರೆ ಕೊಡ್ತಾರೆ ಅವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತ ಹೇಳಿಬಿಟ್ಟು ಈ ಮೂಲಕ ಮನವಿ ಮಾಡ್ತೀವಿ